ಆದಿಮೂರ್ತಿ ರೆಡ್ಡಿ ಸರ್ ಅವರೇ, ಕಾರ್ಯಕ್ರಮಗಳನ್ನು ನಾವು ತುಂಬ ಸಂಭ್ರಮದಿಂದ ಆಚರಣೆ ಮಾಡಬೇಕಾಗುತ್ತೆ. ನಾನಂತೂ ತುಂಬಾ ಎಂಜಾಯ್ ಮಾಡ್ತೀನಿ. ನನ್ನ ಹೆಸರು ಗೋಪಿ ಜಿ ಅಂತ. ಈ ಶಾಲೆಗೆ ತಾತ್ಕಾಲಿಕವಾಗಿ ಹೆಚ್ಚುವರಿ ಮುಖ್ಯ ಶಿಕ್ಷಕರಾಗಿ ಬಂದಿರತಕ್ಕಂತಹ ಮುಖ್ಯ ಶಿಕ್ಷಕ ಗೋಪಿ ಜಿ ಅಂತ. ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡೋಕ್ಕೆ ವೇದಿಕೆ ಅವಕಾಶ ಮಾಡಿಕೊಟ್ಟಿದೆ. ನಾನು ಭಾಷಣ ಮಾಡೋದ್ರ ಜೊತೆಗೆ ಒಂದಷ್ಟು ನಿಮಗೆ ಹಾಡುಗಳನ್ನು, ಕಥೆಗಳನ್ನು ಹೇಳೋದ್ರ ಮೂಲಕ ನಾನು ಮಾಡ್ತೀನಿ. ಯಾಕಂದ್ರೆ ಇಲ್ಲಾಂದ್ರೆ ನೀವು ತೂಗುಡಿಸ್ಬಿಡ್ತೀರಿ. ತೂಕಡಿಸಿ ತೂಕಡಿಸಿ ಬೀಳದಿರೋ ನನ್ನ ತಮ್ಮ, ಮುದ್ದು ತಮ್ಮ, ಮಂಕುತಿಮ್ಮ ಅಂತ ಒಂದು ಹಾಡಿತ್ತು, ಅದು ನೆನಪಾಗುತ್ತೆ. ನೀವು ಖುಷಿಯಾಗಿ ಕೇಳಬೇಕಲ್ವ ನಮ್ಮ ಮಾತುಗಳನ್ನ, ಜೋರಾಗಿ ಹಾಕ್ಬಾರ್ದು. ಈಗ ಕಳೆದ ಸಾಲಿನಲ್ಲಿ 2023-24 ಆಗಿರ್ಬೋದು, 24-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಾವು ಅವ್ರಿಗೆ ಎಷ್ಟು ಗೌರವ ಸಲ್ಲಿಸಿದ್ರು ಕಡಿಮೆನೆ ನನ್ನ ಪ್ರಕಾರ. ಅವ್ರು ನಾವು ಶಾಲು ಹಾರ ಹಾಕ್ತೀವಿ, ಒಂದು ಸ್ವೀಟ್ ಬಾಕ್ಸ್ ಕೊಡ್ತೀವಿ, ಸಿಹಿ ಹಣ್ಣು ಹಂಚ್ತೀವಿ, ಅದು ದೊಡ್ಡ ವಿಚಾರ ಅಲ್ಲ. ಅಂದರೆ ಅವ್ರ ಸಾಧನೆ ಇದೆಯಲ್ಲ, ಅದ್ರ ಮುಂದೆ ನಾವು ಅವ್ರ ಗೌರವ ಸಲ್ಲಿಸ್ತಕ್ಕಂಥ ತುಂಬ ಕಡಿಮೆ ಅಂತ ನಾನು ಭಾವಿಸ್ತೀನಿ. 600 ಅಂಕ ದಾಟ್ತಕ್ಕಂಥದ್ದು, 625ಕ್ಕೆ 600 ಅಂಕ, 617 ಅಂಕ ತಗೊಳ್ಳೋದು ಅಂದರೆ ಅಷ್ಟು ಸಾಮಾನ್ಯದ ಕೆಲಸ ಅಲ್ಲ. ಆ ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಶ್ರಮ ಪಟ್ಟಿರ್ತಾರೆ, ರಾತ್ರಿ ಹಗಲು ಅವ್ರ ತಂದೆ ತಾಯಿಗಳು ಎಷ್ಟು ಸಪೋರ್ಟ್ ಮಾಡಿರ್ತಾರೆ, ಆ ಟೀಚರ್ಸ್ ಎಷ್ಟು ಸಪೋರ್ಟ್ ಮಾಡಿರ್ತಾರೆ ಅನ್ನೋದನ್ನು ನಾವು ನೆನಪು ಮಾಡ್ಕೋಬೇಕಾಗುತ್ತೆ. ಸಾಧನೆ ಯಾರ ಸೊತ್ತು ಅಲ್ಲ, ಅದೇನು ಯಾರಪ್ಪನ ಸೊತ್ತು ಅಲ್ಲ ಅಂತಾರಲ್ಲ, ಸಾಧನೆ ನಮ್ಮದೇ, ನಮ್ಮ ಫಲ, ನಮ್ಮ ಶ್ರಮ, ನಮ್ಮ ದುಡಿಮೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಪ್ರಯತ್ನ ಪಟ್ಟರೆ ಯಶಸ್ಸು ಸಿಕ್ಕೇ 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 ಸಿಗುತ್ತೆ. ಹಿಂದೆ ನಾವು ಜೀವನದಲ್ಲಿ ಸೋತ್ವಾ ಒಪ್ಕೋಬೇಕು, ನಾನು ಸೋತಿದ್ದೀನಿ ಅಂತ, ಆಯ್ತಾ? ಯಾಕೆ ಸೋತಿದ್ದೀನಿ ಅನ್ನೋದು ಪ್ರಶ್ನೆ ಹಾಕೋಬೇಕು ನಮ್ಗೆ ನಾವೇ. ಹೌದಲ್ಲ, ನಾನು ಸೋತಿದ್ದೀನಲ್ಲ, ಯಾಕೆ ಸೋತಿದ್ದೀನಿ, ಏನು ಕಡಿಮೆ ಆಗಿದೆ, ಏನು ಕೊರತೆ ಆಗಿದೆ ಅಂತ ಯೋಚನೆ ಮಾಡ್ಕೋಬೇಕು. ಮತ್ತೆ ಗೆಲ್ಲೋದಕ್ಕೋಸ್ಕರ ನಾವು ನಿದ್ದೆ ಕೆಡಬೇಕು. ಅಂದರೆ ನಿದ್ದೆನೇ ಮಾಡದೆ ಅಲ್ಲ, ಓದೋದಕ್ಕೋಸ್ಕರ ಗುರಿ ಮುಟ್ಟೋವರೆಗೂ, ಗೆಲ್ಲೋವರೆಗೂ ನೀವು ನಿಲ್ಲಬಾರ್ದು. ಜೀವನ ಅಂದ್ರೇ ಸಂಘರ್ಷ, ಯುದ್ಧ ಮಾಡಬೇಕು. ಹುಟ್ಟಿದಾಗಿಂದ ಸಾಯೋವರೆಗೂ ಯುದ್ಧ ಇದ್ದೇ ಇರ್ತೈತೆ, ಅಂದರೆ ಸಂಘರ್ಷ ಇದ್ದೇ ಇರ್ತೈತೆ, ಕಷ್ಟಗಳಿದ್ದೇ ಇರುತ್ತೆ, ಎದುರಿಸ್ಕೊಂಡು ಹೋಗ್ತಾ ಇರಬೇಕು. ಆಮೇಲೆ ಕುಚ್ ಕಿಯೇ ಬಿನಾ ಹಿ ಜೈ ಜೈಕಾರ್ ನಹಿ ಹೋತಿ. ನೀವೇನು ಮಾಡಿದ್ರೆ ನಿಮ್ಮ ಚಪ್ಪಾಳೆ ಯಾರು ಹೊಡಿಯಲ್ಲ. ಅವ್ರಿಗೆ ಅಷ್ಟು ಸ್ಕೋರ್ ಮಾಡಿದ್ದಾರೆ ಅಂತೇಳಿ ಇಲ್ಲಿ ವೇದಿಕೆ ಕರೆಸಿ ನಾವು ಅವ್ರಿಗೆ ಸನ್ಮಾನ ಮಾಡಿ ನಿಮ್ಮ ಕೈಯಿಂದ ಚಪ್ಪಾಳೆ ಹೊಡ್ಸ್ತೀವಿ. ಅವ್ರು ತಗೊಳ್ದಿದ್ದೀರ, ಸ್ಕೋರ್ ಮಾಡ್ದಿದ್ದೀರ, ಅವ್ನು ಕರಿ ಯಾರಾದ್ರೂ ಗೌರವ ಕೊಡ್ತಿದ್ರಾ, ಸನ್ಮಾನ ಮಾಡ್ತಿದ್ರಾ? ನಿಮಗೂ ಮುಂದಿನ ವರ್ಷ ನಾನು ಬಂದ ತಕ್ಷಣ, ಈ ಶಾಲೆಗೆ ಬಂದ ತಕ್ಷಣ ಟೀಚರ್ಸ್ ಕಲಿತದೆ, ಹಿಂದಿನ ವರ್ಷದವ್ರಿಗೆ ನೀವು ಸನ್ಮಾನ ಮಾಡಿದ್ದೀರ. ಅಲ್ಲಿ ಹಾರಾಡೋ ರಂಗಿನ ಬಾವುಟವೇ ಅಶೋಕ ಭೂಮಿಯಲ್ಲಿ ಹಾರಾಡಿ ಶಾಂತಿಯ ಸೂಚಿಸುವೆ. ಜನನಿ ಜನ್ಮಭೂಮಿ ಭರತ ಮಾತೆ ನಿನಗೆ ಶರಣೋ ಶರಣು ಶರಣೋ.
ಕೋಟಿ ಶರಣು. ನನ್ನ ಯೂನಿಫಾರ್ಮ್ ನೋಡಿ ಕೆಲವರು ಐ ಅಂದ್ರು, ಕೆಲವರು ನಕ್ಕಿದ್ರು. ಆದರೆ ಅವ್ರಿಗೆ ಈ ಯೂನಿಫಾರ್ಮ್ ಬೆಲೆ ಗೊತ್ತಿಲ್ಲ. ನನ್ನ ರೆಸ್ಪೆಕ್ಟು, ನನ್ನ ಗೌರವ, ನಾನು ಏನು ಅನ್ನೋದು ನನ್ನ ಯೂನಿಫಾರ್ಮಲ್ಲೇ ಇದೆ. ಇದು ಭಾರತ ಸೇವಾ ದಳದ ಯೂನಿಫಾರ್ಮ್. ಭಾರತ ಸೇವಾ ದಳ ನಗರಗೆರೆಯಲ್ಲಿ, ಕೋಟೆ ಗರ್ಲ್ಸ್ ಹೈಸ್ಕೂಲಲ್ಲಿ, ಕುರುಡಿ ಹೈಸ್ಕೂಲಲ್ಲಿ ಎಲ್ಲ ಕಡೆನೂ ನಾನು ಭಾರತ ಸೇವಾ ದಳ ಶಾಖೆಯನ್ನು ತೆರೆದಿದ್ದೀನಿ. ಅದನ್ನು ನಾನೇ ಅದರ ಶಾಖಾ ನಾಯಕನಾಗಿ, ಅದರ ಅಧಿನಾಯಕನಾಗಿ ಆ ಒಂದು ಚಟುವಟಿಕೆಗಳನ್ನು ನಾನೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಕೂಡ ಫೆಬ್ರವರಿ ತಿಂಗಳಲ್ಲಿ ಈ ಪ್ರಿಪ್ರೇಟರಿ ಎಕ್ಸಾಮ್ ಆದಮೇಲೆ ಆನ್ಯುವಲ್ ಡೇ ಮಾಡೋ ಡೇಟ್ ಫಿಕ್ಸ್ ಮಾಡಿಕೊಂಡು ಇಲ್ಲಿ ಕೂಡ ಭಾರತ ಸೇವಾ ದಳ ಶಾಖೆ ತೆರಿಬೇಕು ಅಂತ ನಾನು ಇದ್ದೀನಿ. 33 ಜನಕ್ಕೆ ಅವಕಾಶ ಇರುತ್ತೆ ಸೇರೋದಕ್ಕೆ. ಆಸಕ್ತರು ಸೇರ್ಬೋದು. ಆಮೇಲೆ ಯಾವುದೋ ಶಾಲೆಗೆ 10ನೇ ತರಗತಿ ಹುಡುಗರು ಒಬ್ಬ ಮೇಷ್ಟ್ರಿಗೆ ಅಂದ್ರಂತೆ, ಸಾರ್ ಭಯ ಅಂದ್ರೆ ಗೊತ್ತಾ ಸಾರ್ ಅಂದ್ರಂತೆ. ನಾನು ಅವ್ರಿಗೆ ಹೇಳ್ದೆ, ಆ ಮೇಷ್ಟ್ರಿಗೆ ಹೇಳ್ದೆ, ಹಿಂಗೆ ಅಂತಾರೆ ಸರ್ ಅವರು ಅಂದಾಗ, ಅವ್ರು ನನ್ನ ಹತ್ರ ಏನಾದರೂ ಹಂಗೆ ಅಂದಿದ್ದಿದ್ರೆ ನಾನು ಹೇಳ್ತಿದ್ದೆ, ನೋಡಪ್ಪ ಭಯ. ನಾನು ಯಾವತ್ತು ಕೆಲ್ಸಕ್ಕೆ ಸೇರಿದ್ನೋ ಅವತ್ತಿಂದ ಭಯ ಬೀಳ್ತಾ ಇದ್ದೀನಿ. ಎಲ್ಲಿ ನನ್ನ ವಿದ್ಯಾರ್ಥಿಗಳು ನಾನು ಸರಿಯಾಗಿ ಪಾಠ ಮಾಡೋದಿಲ್ವೋ ಅಂತ ಭಯ ಬೀಳ್ತಾ ಇದ್ದೀನಿ. ಎಲ್ಲಿ ನನ್ನ ಪಾಠ ಮಕ್ಕಳಿಗೆ ಅರ್ಥ ಆಗೋದಿಲ್ವೋ ಅಂತ ನಾನು ಭಯ ಬೀಳ್ತಾ, ಎಲ್ಲಿ ನನ್ನ ಸಬ್ಜೆಕ್ಟಲ್ಲಿ ಮಕ್ಕಳು ಫೇಲ್ ಆಗ್ತಾರೋ ಅಂತ ನಾನು ಭಯ ಬೀಳ್ತಾ ಇದ್ದೀನಿ. ಎಲ್ಲಿ ನನ್ನ ಮಗನಿಗೆ ನಾನು ಒಳ್ಳೆ ತಂದೆ ಆಗೋಲ್ವೋ ಅಂತ ಭಯ ಬೀಳ್ತಾ ಇದ್ದೀನಿ. ಎಲ್ಲಿ ನನ್ನ ಹೆಂಡತಿಗೆ ನಾನು ಒಳ್ಳೆ ಗಂಡ ಆಗೋದಿಲ್ವೋ ಅಂತ ನಾನು ಭಯ ಬೀಳ್ತಾ ಇದ್ದೀನಿ. ಎಲ್ಲಿ ಶಾಲೆಗೆ ನಾನು ಒಳ್ಳೆ ಶಿಕ್ಷಕ ಆಗೋದಿಲ್ವೋ ಅಂತ ಪ್ರತಿ ಕ್ಷಣನೂ ನಾನು ಭಯ ಬೀಳ್ತಿದ್ದೀನಿ. ನನ್ನ ಡೈಲಾಗ್ಗಳು ಸಿನಿಮಾ ಥರ ಇರ್ತೈತೆ, ಟೀಚರ್ಸ್ ನಗ್ತಾರೆ. ಯಾಕಂದ್ರೆ ನಾನು ಲ್ಯಾಂಗ್ವೇಜ್ ಟೀಚರು, ನನ್ನ ಹಂಗೆ ಇರುತ್ತೆ ಸ್ಪೀಚು. ಹಾಗಾಗಿ ವಿಕ್ರಮಾರ್ಕುಡು ಅನ್ನೋ ಸಿನಿಮಾ ಮತ್ತೆ ಕೆಂಪೇಗೌಡ ಸಿನಿಮಾದಲ್ಲಿ ಡೈಲಾಗ್ಸ್ ಇದ್ದಾವೆ. ಏನು, ಸಾವು ನನ್ನ ಕಣ್ಣೆದುರಿಗಿದ್ದಾಗ ನನ್ನ ಮುಖದಲ್ಲಿ ನಗು ಇರಬೇಕು. ಅದು ಈ ನಗುನೇ ನನ್ನ ಅದು ಹಂಗಿರ್ಬೇಕು ಸ್ಪಿರಿಟ್. ಸ್ಪಿರಿಟ್ ಅಂತ ಯಾಕೆ ಏನಾದರೂ ಹೋಗೋಕೆ, ಓ ಅಳೋದ್ಯಾಕೆ ನಗೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋಕೆ. ಓ ಇನ್ನ ಇದೆ. ಪ್ರತಿದಿನವೂ ಭೂಮಿ ಮೇಲೆ ಹುಟ್ಟೋದಿಲ್ಲ ಸದಾ ಕಾಲ ಒಳ್ಳೆತನಕ್ಕೆ ಲಾಲ ಲಾ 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 ಲಾ. ಮಕ್ಕಳೇ, ಜೀವನ, ಮನುಷ್ಯ ಜೀವನ ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥ ಜೀವನ. ನಾವುಗಳು ಮನುಷ್ಯರಾಗಿ ಹುಟ್ಟಿದೀವಿ. ಮನುಷ್ಯರಾಗಿಟ್ಟಿರೋ ನಾವು ಎಷ್ಟೋ ಜನ ಮನುಷ್ಯರಾಗೆ ಬದುಕ್ತಾ ಇಲ್ಲ, ಅದು ನನಗೆ ನೋವು. ಮತ್ತೆ ಯಾರ್ಯಾರು ಯಾವ್ಯಾವ ಕೆಲಸವನ್ನ ಮಾಡ್ತಾರೆ, ಅದನ್ನ ನಿಯತ್ತಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಯಾರೂ ಅವ್ರಿಗೆ ಮಾರ್ಗದರ್ಶನ ನೀಡೋ ಅವಶ್ಯಕತೆನೇ ಇಲ್ಲ. ಪ್ರತಿಯೊಬ್ಬರು ಸ್ವಯಂ ಕೃಷಿ, ಸ್ವಯಂ ಶಿಸ್ತು ಇಟ್ಕೋಬೇಕಾಗುತ್ತೆ. ನನಗೆ ಯೂನಿಫಾರ್ಮ್ ಹಾಕು, ಯಾವ ಹೆಡ್ ಮಾಸ್ಟರ್ಗಳು ಸೇವಾದಳ ಡ್ರೆಸ್ ಹಾಕಲ್ಲ, ಮಾಡಲ್ಲ. ನಾನು ಹಾಕ್ತೀನಿ ಡ್ರೆಸ್ಸು, ನನಗೆ ನಾಚಿಕೆ ಇಲ್ಲ. ಟೋಪಿ ಇಡ್ತೀನಿ, ನನಗೆ ನಾಚಿಕೆ ಇಲ್ಲ. ಈ ಟೋಪಿ ಕಂಡ್ರೆ, ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಒಂದು ರೈಲ್ವೆ ಸ್ಟೇಷನಲ್ಲಿ ಒಬ್ಬರು ಲಗೇಜ್ ತಗೊಂಡು ಬರ್ತಾರೆ. ಒಬ್ರು ಯಾರೋ ಒಬ್ರು ವ್ಯಕ್ತಿ ಬಂದ್ಬಿಟ್ಟು, ಯಾರ ಹತ್ರ ಇಡಬೇಕಿದು, ನಾನು ವಾಶ್ರೂಮ್ಗೆ ಹೋಗ್ಬೇಕು ಅಂತ ನೋಡಿದಾಗ ಈ ಟೋಪಿ ಹಾಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾರಲ್ಲಿ, ಆ ವ್ಯಕ್ತಿಗೆ ಒಪ್ಪಿಸ್ಬಿಟ್ಟು ನಾನು ಹಂಗೆ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿ ಬರ್ತಾರೆ. ಹೋಗಿ ಬಂದಾಗ, ಹೋಗಿ ಬಂದು ಆ ಬ್ಯಾಗ್ ನಿಸ್ಕೊಂಡು thanks ಅಂತ ಹೇಳಿ ಹೋಗ್ಬೇಕಾಗಿದ್ರೆ, ಅಲ್ಲಪ್ಪ ಇಷ್ಟು ಜನ ಇದ್ದಾಗ ನನ್ನ ಹತ್ರನೇ ಯಾಕಪ್ಪ ಬ್ಯಾಗ್ ಇಟ್ಟೆ ಅಂದ್ರೆ, ನಿಮ್ಮ ಟೋಪಿ ನೋಡಿಟ್ಟೆ ಸಾರ್ ಅಂತ. ಇವತ್ತು ಟೋಪಿ ಹಾಕೊಂಡಿರೋರೆಲ್ಲ ಟೋಪಿ ಹಾಕ್ತಾರೆ. ಈ ಟೋಪಿಗೆ ಹಿಂದೆ ತುಂಬಾ ಗೌರವ ಇದೆ. ಹಾಗಾಗಿ ಈ ಟೋಪಿ ಹಾಕಿದಾಗ ಯಾರು ನಕ್ಕಿದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ನಾನು ಸುಮ್ಮನೆ ಆಗ್ತೀನಿ. ಹಾಗಾಗಿ ಈ 10ನೇ ತರಗತಿ ಮಕ್ಕಳಿದಾರಲ್ಲ ಈ ವರ್ಷ, ಅವ್ರ ಬಗ್ಗೆ ನಾನು ಪ್ರತಿ ಬಾರಿ ಹೇಳ್ತೀನಿ, ರಿಪೀಟ್ ಮಾಡ್ತಾ ಇರ್ತೀನಿ. ಹೊರಗಡೆ ತುಂಬ ತುಂಬ 10ನೇ ತರಗತಿ ಮಕ್ಕಳು ಹಾಗೆ ಹೀಗೆ ಅನ್ನೋದಿದೆ. ಅದನ್ನೆಲ್ಲ ಸುಳ್ಳು ಮಾಡಿ ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರೋ ಸ್ಪೋರ್ಟ್ಸ್ ಮಕ್ಕಳಿದ್ದಾರೆ. ರಾಜ್ಯ ಮಟ್ಟದ ಲೆವೆಲ್ಗೆ ನೀವು ಅಂಕಗಳನ್ನು ಪಡ್ಕೋಬೇಕು. 10ನೇ ತರಗತಿ ಅಂಕಗಳನ್ನು ತಗೊಂಡು ಏನು ಆದರ್ಶ ಶಾಲೆ ಮಕ್ಕಳು ಅನ್ನೋದನ್ನ ತೋರಿಸ್ಬೇಕಾಗುತ್ತೆ. ಕ್ರೆಡಿಟ್ ಎಲ್ಲ ನಿಮಗೆ, ನಿಮ್ಮ ಟೀಚರ್ಸ್ಗೆ. ಜ್ಞಾಪಕ ಇಟ್ಕೊಂಡಿರಿ. ನಾನು ಏನೇ ಕೆಲಸ ಮಾಡಿದ್ರು ಕೂಡ ಇಡೀ ಕ್ರೆಡಿಟ್ ನಾನಂತೂ SDMC teachers ನಿಮಗೆ ಕೊಡ್ತಕ್ಕಂಥದ್ದು. ನನಗೇನಪ್ಪ ಅಂದರೆ ಸ್ಕೂಲ್ ಚೆನ್ನಾಗಿರ್ಬೇಕು, ಸ್ಕೂಲ್ಗೆ ಹೆಸರು ಬರಬೇಕು, ನಿಮ್ಗೆ ಹೆಸರು ಬರಬೇಕು, ನಿಮ್ಮ ಅಪ್ಪ ಅಮ್ಮಗೆ ಹೆಸರು ಬರಬೇಕು. ಎಲ್ರಿಗೂ ಹೆಸರು ಬಂದರೆ ಸ್ವಲ್ಪ ಸ್ವಲ್ಪ ನನಗೆ ಬಂತ, ನನಗೆ ಜಾಸ್ತಿ ಬೇಡ. ಹಾಗಾಗಿ ಮಕ್ಕಳೇ, ಜೀವನ ತುಂಬ ಚೆನ್ನಾಗಿದೆ. ನೀವುಗಳೆಲ್ಲ ಕೂಡ ದೇಶಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಾವು ತುಂಬ ಚಿಕ್ಕವರು. ಈ ದೇಶಕ್ಕೆ ಒಂದು ಸಂವಿಧಾನ ಇದೆ. ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಕೂಡ ಜೀವನವನ್ನು ಮಾಡಬೇಕಾಗುತ್ತೆ. ಸಂವಿಧಾನ ಎಲ್ರಿಗೂ ಸಮಾನವಾಗಿ ಸಮಾನತೆಯನ್ನು ಕೊಟ್ಟಿದೆ. ಹಾಗಾಗಿ ಮುಂದಿನ ಜೀವನದಲ್ಲಿ ವೇದಿಕೆಯಲ್ಲಿ ನೀವುಗಳು ಕೂಡ, ನಿಮ್ಮ ಪೇರೆಂಟ್ಸ್ ಕೂಡ ಗರ್ವ ಪಡ್ತಕ್ಕಂಥ ರೀತಿಯಲ್ಲಿ ನೀವುಗಳು ವೇದಿಕೆಯಲ್ಲಿ ಭಾಗವಹಿಸಬೇಕು, ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಹೆಸರು ಪಡ್ಕೋಬೇಕು ಅಂತ ಹೇಳ್ತಾ, ಇನ್ನು ಮುಂದಿನ ಅನೇಕ ಕನಸುಗಳು ನನಗಿದಾವೆ. ನನ್ನ ಕನಸುಗಳಿಲ್ಲ, ಶಾಲೆ ಕನಸುಗಳಿದಾವೆ.
ಕನಸು ಕಾಣೋದಲ್ಲ, ಕನಸು ನನ್ಸು ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಆಸೆ. ಆ ನನ್ಸು ಮಾಡಬೇಕು ಅಂದರೆ ನನಗೆ ಎಲ್ಲರ ಸಹಕಾರ ಬೇಕಾಗುತ್ತೆ. ಖಂಡಿತವಾಗ್ಲೂ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಮಾಡೋಣ ಅಂತ ಹೇಳ್ತಾ.
RRS News Gauribidanur ವರದಿ. ಗೌರಿಬಿದನೂರು ನಗರದ ಇಡುಗೂರು ರಸ್ತೆಯ ಆದರ್ಶ ಶಾಲೆಯಲ್ಲಿ ನಡೆದ 77ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರ ಭಾಷಣಕ್ಕೆ ಫಿದಾ ಆದ ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು. ಈ ಸಮಯದಲ್ಲಿ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ, ಡಾಕ್ಟರ್ ಮೋಹನ್ ಕುಮಾರ್, ಜನಾರ್ದನ್ ರೆಡ್ಡಿ, ಸುರೇಶ್ ಬಾಬು, ಶಿಕ್ಷಕರಾದ ಸವಿತಾ, ಲಲಿತಾ, ಆವಲಮೂರ್ತಿ, ರಂಗಯ್ಯ, ಶೋಭಾ, ಮಮತಾ, ರಾಜೇಶ್ವರಿ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.